ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಜಾಸ್ತಿ ಶೀತ ಆದರೆ ಚಿಕ್ಕ ಮಕ್ಕಳಿಗೆ ಅವರಿಗೆ ಈ ಥರ ನೀರು ಕಾಯಿಸೋದ್ರಲ್ಲಿ ಪಾತ್ರೆಯಲ್ಲಿ ಈ ಥರ ನೀಲಗಿರಿ ಎಲೆನ ಈ ಥರ ಹಾಕಿ ನೀರು ಕಾಯಿಸಿದರೆ ಅದರಲ್ಲಿರೋ ರಸ ಅಂಶ ಎಲ್ಲ ನೀರಲ್ಲಿ ಹಿಡ್ದು ಇದರಲ್ಲಿರೋ ಎಲೆ ಅಂಶ ಎಲ್ಲ ಈ ಥರ ಹಾಕಿ ಇದಕ್ಕೆ ಮುಚ್ಚಬೇಕು. ಈ ಥರ ಇದು ಫುಲ್ ಕಾದು ನೀಲಗಿರಿ ಎಣ್ಣೆ ನೀರಾಗಿ ಮಕ್ಳಿಗೆ ಹಾಕಿದರೆ ಶೀತ ಆಗಲಿ, ಆಮೇಲೆ ಮುಖದಲ್ಲಿ ಬ್ರೈಟ್ನೆಸ್ ಆಗಲಿ, ಸ್ಕಿನ್ ಟೋನ್ ಚೇಂಜ್ ಆಗುತ್ತೆ. ಅಂದರೆ ಚಿಕ್ಕ ಮಕ್ಕಳು ಅಂದರೆ ಬರ್ತ್ ಬೇಬಿ ಇರುತ್ತಲ್ಲ, ಆ ಥರ ಮಕ್ಳಿಗೆ ಹಾಕಿದರೆ ಯಾವ ಪ್ರಾಬ್ಲಮ್ಮು ಬರಲ್ಲ. ನ್ಯಾಚುರಲ್ಲಾಗಿ ನಾವು ಶೀತನ ಯಾವ ಟಾನಿಕ್ ಹೋಗಲಿ ಟ್ಯಾಬ್ಲೆಟ್ಸ್ ಆಗಲಿ ಯೂಸ್ ಮಾಡ್ದೇ ಮಕ್ಕಳಿಗೆ ಶೀತ ಕಳಿಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಹೆಚ್ಚು ವಿಡಿಯೋಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.